Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇನ್ನೊಂದು ಗೈಸ್, ವೀಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತಲೂ ಕೂಡ ಕೇಳ್ಕೊತೀನಿ. ಸೊ ಗೈಸ್, ಏನಪ್ಪ ಇವತ್ತು ವಿಷಯ ಅಂತ ಹೇಳಿದ್ರೆ, ಸೊ ಲಾಗ್ನ ಲೇಟಾಗಿ ಮಾಡ್ತಾಯಿದ್ದೀನಿ ವಿಡಿಯೋನ. ಸೊ ಮನೆಗೆ ಇವತ್ತು ಯಾರೋ ಬಂದಿದ್ದರು, ಇನ್ವಿಟೇಷನ್ ಕಾರ್ಡ್ ಕೊಡಬೇಕು ಅಂಥೇಳಿ. ಸೊ ಅವ್ರು ಬಂದಿದ್ರಲ್ಲ ಅಂಥೇಳಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಅವರೇನಾದರೂ ತಿಳ್ಕೊತಾರೆ ಅಂಥೇಳಿ. ನಾವು ಬಂದರು, ಸೊ ಅವ್ರನ್ನ ಉಪಚರಿಸಿ ಕಳ್ಸೋದಕ್ಕೆ ಟೈಮ್ ಆಯಿತು. ಸೊ ಅದಕ್ಕೇ ವೀಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ. ಸೊ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಸ್ಯಾಟರ್ಡೆ ಮತ್ತು ಸಂಡೇ ಮದುವೆ ಡೇಟ್ ಇದೆ.
ಸಂಡೇ
ಸೊ ಬನ್ನಿ ಅಂತ ಕರೆದ್ಬಿಟ್ಟು ಹೋದರು. ಬಟ್ ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂಥೇಳಿ. ಅವರು ಹಸ್ಬೆಂಡ್ ಕಡೆಯವರು. ಸೊ ಅವರು ನಂಜನಗೂಡಿಂದ ನಾವಿರೋ ಕಡೆ ಅಡ್ರೆಸ್ ತಿಳ್ಕೊಂಡು ಸೊ ಮದುವೆಗೆ ಕರೆದ್ಬಿಟ್ಟು ಹೋಗಿದ್ದಾರೆ. ಸೊ ಯಾರದು
ನಮ್ಮ ತಂದೆಯವರ ರಿಲೇಷನ್ ಅವರು.
ಅಂದರೆ ನಿಮಗೂ ರಿಲೇಷನ್ನೇನೆ. ಸೊ ನಿಮ್ಗೆ ಏನಾಗಬೇಕು ಅಂತ?
ಆದರೆ ನಮ್ಮ ತಂದೆ ಇದ್ದಾಗ ಅವರು ನನ್ನ ನಾವು ನಮ್ಮ ತಂದೆಯವ್ರನ್ನ ನಮ್ಮ ತಂದೆ ಅವ್ರನ್ನ ಹುಡಿಕೊಂಡು ಹೋಗ್ತಿದ್ರು. ಈಗ ನೋಡಿ, ಅದಕ್ಕೆ ಒಂದು ಕಾಲ ಬಂದೇ ಬರ್ತದೆ. ಈಗ ಅವರು ನಮ್ಮನ್ನು ಹುಡಿಕೊ ಬರೋ ಕಾಲ ಬಂದಿದೆ. ಅದಕ್ಕೆ ನೋಡ್ರಿ, ನಿಮ್ಗೆ ಕಾಣ್ತಾ ಇಲ್ಲ,
ಸೊ ಇನ್ವಿಟೇಷನ್ ಕಾರ್ಡ್ ನೋಡಿ ಗೈಸ್, ಎಂಟ್ರೆನ್ಸ್ ಅಂದರೆ ಫಸ್ಟ್ ಪೇಜಲ್ಲಿ ಯಾವ ಥರ ಮಾಡಿಸಿದ್ದಾರೆ ಅಂತೇಳಿ. ಸೊ ಅವರು ಹುಡುಗ ಹುಡುಗಿ ಬಂದು ಶಿವು ಮತ್ತು ಕಾವ್ಯ ಅಂಥೇಳಿ. ಸೊ ಅವ್ರು ನನಗೂ ಗೊತ್ತಿಲ್ಲ.
ಒಳ್ಳೆ ಗ್ರ್ಯಾಂಡಾಗಿ ಮಾಡಿಸಿದ್ದಾರೆ, ಇಲ್ಲ ಅಂತಲ್ಲ, ಚೆನ್ನಾಗಿದೆ.
ಸೊ ನೋಡಿ, ವೈಟ್ ವೈಟ್ ಇದೆ ಅಲ್ಲ ಗೈಸ್, ಅದು ಕಾಣಿಸ್ತಾ ಇಲ್ಲ. ಆದರೂ ಇನ್ವಿಟೇಷನ್ ಕಾರ್ಡ್ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಮಾಡಿಸಿದ್ದಾರೆ. ಸ್ಯಾಟರ್ಡೆ ಮತ್ತು ಸಂಡೇ ಮ್ಯಾರೇಜ್ ಇಟ್ಕೊಂಡಿದ್ದಾರೆ.
ಇದು ಒಂದು ಇನ್ವಿಟೇಷನ್ ಕಾರ್ಡ್ ಮಾಡಿಸ್ಬೇಕು ಅಂದ್ರು, ಇಲ್ಲ ಅಂದ್ರೆ ಒಂದು ಒಂದು ಐವತ್ತು ರೂಪಾಯಿ ಬೇಕೇ ಬೇಕು, ಫಿಫ್ಟಿ ರುಪೀಸ್.
ಆದ್ದರಿಂದ ಮಾರ್ನಿಂಗ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನಾನು ಟೆನ್ ತರ್ಟಿಗೆ ವಿಡಿಯೋ ಆಗ್ತಾಯಿದ್ದೆ, ಬಟ್ ಇವತ್ತು ಅವ್ರು ಬಂದ ಕಾರಣಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಈವ್ನಿಂಗು. ಸೊ ಅವ್ರು ಬಂದ್ರಲ್ಲ ಅಂತೇಳಿ ಸೊ ಅವ್ರನ್ನೆಲ್ಲ ನೋಡಿ ಮಾತಾಡಿಸಿ ಕಳಿಸಿದ್ದಾಯಿತು. ಇವರು ತುಂಬಾ ಮಾತಾಡ್ತಾಯಿದ್ರು, ಯಾಕಂದರೆ ಇವ್ರಿಗೆ ಗೊತ್ತಿರೋರು ಅಂತೇಳಿ. ಸೊ ಅಂದರೆ ನಾವಿರೋ ಕಡೆ ಅವ್ರಿಗೆ ಗೊತ್ತಿರಲಿಲ್ಲ. ಅಲ್ಲಿ ಊರ ಕಡೆ ಹೋಗಿ ಮಾವ ಅವ್ರ ಹತ್ರ ಅಡ್ರೆಸ್ ತಿಳ್ಕೊಂಡು ಸೊ ಬಂದು ಕೊಟ್ಬಿಟ್ಟು ಹೋಗಿದ್ದಾರೆ. ಸೊ ನನಗೆ ಇನ್ವಿಟೇಷನ್ ಕಾರ್ಡ್ ಮದ್ ಅವ್ರ ಮದುವೆ ಕರೆದ್ರು ಅಂತಲ್ಲ, ಸೊ ಇನ್ವಿಟೇಷನ್ ಕಾರ್ಡ್ ನೋಡಿ ತುಂಬಾ ಇಷ್ಟ ಆಯಿತು. ಸೊ ಈ ಥರ ಗ್ರ್ಯಾಂಡಾಗಿ ಮಾಡಿಸಿದಾರಲ್ಲ ಅಂತೇಳಿ. ಇನ್ನು ಮದುವೆಗೆ ಗೊತ್ತಿಲ್ಲ, ಇವರ ಒಂದು ಒಪ್ಪಿಗೆ ಕರ್ಕೊಂಡು ಹೋಗ್ತಾರೋ ಇಲ್ಲ ಇವರು ಹೋಗ್ತಾರೋ ಇವ್ರು ಡಿಸೈಡು ಏನು ಮಾಡ್ತಾರೋ ಗೊತ್ತಿಲ್ಲ. ಸ್ಯಾಟರ್ಡೆ ಮತ್ತು ಸಂಡೇ ಇದೆ, ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ, ಮೇನ್ ಇಪ್ಪತ್ತ್ಮೂರು. ಸೊ ನಂಜನಗೂಡು ಸೈಡವರು ಅವರು, ನಂಜನಗೂಡವರು. ಸೊ ಅದು ಚೌಟ್ರಲ್ಲಿ ಇಟ್ಕೊಂಡಿದ್ದಾರೆ. ಸೊ ಕೆಲವೊಂದು ಸಲ ಈ ಕೆಲವು ಇನ್ವಿಟೇಷನ್ ಕಾರ್ಡ್ಗಳನ್ನ ನೋಡಿದ್ರೆ ನಮಗೆ ಒಂಥರ, ಸೊ ನಾವು ನಿಧಾನಕ್ಕೆ ಮದುವೆ ಮಾಡ್ಕೊಂಡಿದ್ರೆ ಈ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡಿಸ್ಕೊಂಡು ಇನ್ವಿಟೇಷನ್ ಕಾರ್ಡು, ಸೊ ಫ್ಯಾಮಿಲಿಗೆ ಬೇರೆ ಮತ್ತು ಫ್ರೆಂಡ್ಸ್ಗೆ ಬೇರೆ ಅಂಥೇಳಿ ಮಾಡಿಸಿಕೊಟ್ಟು ಎಲ್ಲರನ್ನೂ ಇನ್ವೈಟ್ ಮಾಡಿ ಮದುವೆ ಮಾಡ್ಕೋಬೇಕಿತ್ತು ಅಂತ ಅನಿಸುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಕಾರಣಾಂತರ ಬೇಗ ಮದುವೆ ಆಯಿತು. ಸೊ ನಾನು ಇವರು ಕೊಟ್ಟು ಹೊರಟ ತಕ್ಷಣ ನನಗೆ ಅಂದ್ಕೊಂಡು ಅಂತ ಇದ್ದೆ, ಸೊ ಚೆನ್ನಾಗಿದೆ ಇನ್ವಿಟೇಷನ್ ಕಾರ್ಡು, ಸೊ ನಾವು ಇದೇ ರೀತಿಯಲ್ಲಿ ಡಿಸೈನ್ಸ್ ಎಲ್ಲ ಮಾಡಿಸಿ ಮದುವೆ ಮಾಡ್ಕೋಬೇಕಿತ್ತು, ಎಲ್ಲರನ್ನೂ ಇನ್ವೈಟ್ ಮಾಡಿ ಅಂತೇಳಿ ಹೇಳ್ತಾ ಇದ್ದೆ. ಸೊ ಅದು ಆಗೋಯ್ತು, ಒಂದೇ ಸತಿ ಮದುವೆ, ಮತ್ತೆ ಮತ್ತೆ ಮಾಡ್ಕೊಳಕ್ಕಾಗಲ್ಲ. ಅದೇನಿದ್ರೂ ವರ್ಷ ಆ್ಯನಿವರ್ಸರಿ ಮಾತ್ರ ಮಾಡ್ಕೊಳಕ್ಕೆ ಸಾಧ್ಯ. ಸೊ ಅವ್ರು ಬಂದಿದ್ರಲ್ಲ ಅಂತೇಳಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ ಗೈಸ್. ಅದನ್ನು ಲೇಟಾಗಿ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅವರು ಪಾನಿಪುರಿಯವರು ಹೋಗ್ತಾ ಇದ್ದಾರೆ, ಪಾನಿಪುರಿ ತಿನ್ನಬೇಕು ಆಫ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಬೈಯ ನಿಲ್ಲಿಸಿಲ್ಲ, ಗಾಡಿ ಹೊರಟೋದ್ರು. ಇನ್ನು ಅವರು ಮನೆ ಕಡೆ ರಿಟರ್ನ್ ಬರಬೇಕಾದ್ರೆ ಇನ್ನು five o'clock six o'clock ಆಗುತ್ತೆ. ಸೊ ಅಲ್ಲಿ ತನಕ ಪಾನಿಪುರಿ ಇಲ್ಲ. ಸೊ ಇವ್ರಿಗೋಸ್ಕರ ನಾನೀಗ ವೀಡಿಯೋ ಸ್ಟಾಪ್ ಮಾಡೋಕ್ಕಾಗಲ್ಲ, ನೀವೇನೇ ಹೇಳಿ ಆಮೇಲೆ ತಿನ್ನೂರಿ ಪಾನಿಪುರಿನ ಅಂತೇಳಿ. ಸೊ ಹೀಗೆ ಹೊರಗಡೆ ಹೋಗಿದ್ವಿ ನಾವು, ಸುತ್ತಾಡಿಕೊಂಡು ಬಂದ್ವಿ. ಏನಿಲ್ಲ, ಶೋರೂಮ್ ಹತ್ರ ಹೋಗಿದ್ವಿ ಗೈಸ್. ಅದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಗಾಡಿ, ಅದಕ್ಕೋಸ್ಕರ. ಸೊ ಅಲ್ಲೇ ಲಂಚ್ ಊಟ ಎಲ್ಲ ತಿಂದ್ಕೊಂಡು, ಮಾಮೂಲಿ ನಾನು ಹೋಟೆಲ್ ಹೇಳಿದ್ನಲ್ಲ, ಹೋಟೆಲಲ್ಲಿ ಊಟ ಮಾಡಿಕೊಂಡು ಸೊ ಇವಾಗಷ್ಟೇ ಬಂದ್ವಿ. ಅವ್ರಿಗೆ ನಿದ್ದೆ ಬರ್ತಾಯಿದೆ. ಸೊ ನಾನು ಸ್ವಲ್ಪ ಗಾಡಿ ಓಡಿಸಿ ಸಾಕಾಗಿ ಬಂದಿದ್ದೀನಿ. ಸೊ ನಾನು ನಿದ್ದೆ ಮಾಡಬೇಕು, ನೀನು ವೀಡಿಯೋ ಎಲ್ಲ ಮಾಡ್ತಾಯಿದ್ದೀಯಲ್ಲ, ಡಿಸ್ಟರ್ಬ್ ಮಾಡ್ತಾಯಿದ್ದೀಯಲ್ಲ ಅಂತ ಬೈತಾಯಿದ್ರು. ಸೊ ನಾನು ವೀಡಿಯೋ ಮಾಡಿಲ್ಲ, ಬೆಳಿಗ್ಗೆಯಿಂದ ವೀಡಿಯೋ ಮಾಡಬೇಕು ಅಂತೇಳಿ ಕೊಂಡಿಸ್ಕೊಂಡಿದ್ದೀನಿ. ಅವ್ರದ್ದೇನೋ ಮಾತಿಲ್ಲ, ಸುಮ್ಮನೆ ನೋಡೋದು ಹಾಗೇನೆ. ಸೊ ಈಗ ಅಷ್ಟು ಅವ್ರ ಫ್ಯಾಮಿಲಿ ಬಗ್ಗೆ ಹೇಳಿದ್ರಲ್ಲ, ಅದಷ್ಟು ಮಾತ್ರ, ಇನ್ನೇನೂ ಇಲ್ಲ. ಸೊ ಇಂಟ್ರೆಸ್ಟ್ ಇದ್ದಾಗ ಮಾತ್ರ ಮಾತಾಡ್ತಾರೆ, ಇಲ್ಲಾಂದರೆ ಮಾತಾಡಲ್ಲ. ಈಗ ಅವರು ನಿದ್ದೆ ಮಾಡಬೇಕು. ಸೊ ನಾನು ವೀಡಿಯೋ ಎಷ್ಟೊತ್ತಿಗೆ ಸ್ಟಾಪ್ ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಧನ್ಯವಾದಗಳು.
ಅಷ್ಟೇ ಅಷ್ಟೇ ಅವ್ರದ್ದು. ಸೊ ಶೋರೂಮ್ ಹತ್ರ ಹೋಗಿದ್ವಿ, ಸ್ವಲ್ಪ ಗಾಡಿ ಪ್ರಾಬ್ಲಮ್ ಆಗಿತ್ತು ಅಂತೇಳಿ ಅದೆಲ್ಲ ನೋಡಿಸ್ಕೊಂಡು ತೋರಿಸ್ಕೊಂಡು ರಿಟರ್ನ್ ಬಂದ್ವಿ. ಸೊ ಇವಾಗ ಮಾಮೂಲಿ
ಹ್ಞೂ.
ಏನು? Okay guys, thank you. ಇವತ್ತು ಏನಿಲ್ಲ ಅಂತ ವಿಷಯ. ಸೊ ನೆಕ್ಸ್ಟ್ ವ್ಲಾಗದಲ್ಲಿ ನಿಮಗೆ ಏನಾದರೂ ಸಮಾಚಾರ ವಿಷಯ ತಿಳಿಸ್ತೀನಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.